ಗಣಪತಿಯ ಆರಾಧನೆ ವಿಶ್ವಮಯ. ಯಾವುದೇ ಶುಭ ಕಾರ್ಯಗಳನ್ನು ಪ್ರಾರಂಭಿಸುವ ಮೊದಲು ನಿರ್ವಿಘ್ನವಾಗಿ ಜಯ ಕಾಣಲಿ ಎಂಬ ಉದ್ದೇಶದಿಂದ ವಿಘ್ನ ನಿವಾರಕ ವಿಘ್ನೇಶ್ವರನನ್ನು ಪೂಜಿಸುವುದು ನಿಜ ಸಂಗತಿ. ಗಣೇಶನು ಭಾದ್ರಪದ ಶುದ್ಧ ಚತುರ್ಥಿಯಂದು ಜನಿಸಿದ್ದರಿಂದ ಅವನ ಪೂಜೆ ಉಪಾಸನೆಗಳಿಗೆ ಈ ತಿಥಿ ಪ್ರಶಸ್ತ. ಆದರೆ ಎಲ್ಲ chaturthi ದಿನಗಳಲ್ಲೂ ಗಣಪತಿಯನ್ನು ಆರಾಧಿಸಬಹುದು. ಗಣಪತಿ, ಗಜಾನನ, ekadanta, ವಕ್ರತುಂಡ, vinayaka, ಹಸ್ತಮುಖ, ಲಂಬೋದರ, ವರದ, ಬೆನಕ, ಪ್ರಣವ ಇತ್ಯಾದಿ ಹೆಸರುಗಳಿಂದ ಕರೆದು ಪೂಜಿಸುತ್ತಾರೆ. ಕೇವಲ ಭಾರತ ದೇಶದಲ್ಲಿ ಮಾತ್ರವಲ್ಲದೆ ವಿದೇಶಗಳಲ್ಲೂ ಶ್ರೀ ಗಣೇಶನ ಭಕ್ತರು ಇದ್ದಾರೆ. ಗಣೇಶ ಎಂದರೆ ಗಣಗಳಿಗೆ ಒಡೆಯ. ಶಿವನ ಗಣದವರಿಗೆ ಅವನೇ ನಾಯಕ. ಆದ್ದರಿಂದಲೇ ಈತ ಗಣಪತಿ ಗಣನಾಯಕ. ಗಣಪತಿಯನ್ನು ಮಣ್ಣಿನಿಂದ ಮಾಡಿ ಪೂಜಿಸುತ್ತೇವೆ. ಇದು ಅವನಿಗೆ ಮಣ್ಣಿನ ಸಂಬಂಧವಿರುವುದನ್ನು ಸೂಚಿಸುತ್ತದೆ. ಗಣೇಶ ಪಾರ್ವತಿಯ ಮೈ ಮಣ್ಣಿನಿಂದ ಹುಟ್ಟಿದ ಸಂಕೇತ. ಪಾರ್ವತಿ ತನ್ನ ಮೈಕೊಳೆಯಿಂದ ಸೃಷ್ಟಿಸಿದ ಗಣಪ. ಇವನು ಕೈಲಾಸಪತಿ ಶಿವನನ್ನು ತಡೆದ. ಶಿವ ತ್ರಿಶೂಲದಿಂದ ಗಣಪತಿಯ ತಲೆ ಹಾರಿಸಿಬಿಟ್ಟ. ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗಿದ ಆನೆಯ ತಲೆ ಜೋಡಿಸಿ ಜೀವದಾನ ನೀಡಿದ. ಆದುದರಿಂದಲೇ ವಿಘ್ನಗಳಿಗೆ ಒಡೆಯನಾದ. ಶಿವನ ಗಣಕ್ಕೆಲ್ಲ ನಾಯಕನಾದ. ಹಾಗಾಗಿ ಆತನಿಗೆ ಮೊದಲ ಪೂಜೆ. ಗಣಪತಿಗೆ modaka, ಲಡ್ಡು, ಎಳ್ಳು, ಅರಳು, ಕಬ್ಬು, ತೆಂಗಿನಕಾಯಿ, ಬಾಳೆಹಣ್ಣು ಫಲಗಳು ಪ್ರಿಯ. ಇವು ನೈವೇದ್ಯ ಮತ್ತು ಹೋಮದ್ರವ್ಯಗಳಿಗೆ ಪ್ರಶಸ್ತ. ಬಿಲ್ವಪತ್ರೆ, ಎಕ್ಕದ ಹೂವು ಗಣಪತಿಗೆ ಪ್ರಿಯ. ಗಣಪತಿಯ 4 ಕೈಗಳು ಚತುರ್ವಿಧ ಪುರುಷಾರ್ಥ ಪ್ರತೀಕ. ಧರ್ಮ, ಅರ್ಥ, ಕಾಮ, ಮೋಕ್ಷ. 2 ದಂತಗಳು ಜೀವನ ಮತ್ತು ಉಜ್ಜೀವನದ ಉಜ್ವಲ ಪ್ರಕಾಶ ಸಂಕೇತಗಳು. 2 ಕಿವಿಗಳು ಪೂರ್ವ ಮತ್ತು ಉತ್ತರ ಮೀಮಾಂಸಾಗಳನ್ನು ವಿವರಿಸುತ್ತದೆ. ಸೂಕ್ಷ್ಮಾತಿ ಸೂಕ್ಷ್ಮ ಸಂವೇದನೆಗಳನ್ನು ಕೇಳಲು ಸಮರ್ಥವಿದೆ ಎಂದು ಸಂತ ಏಕನಾಥರು ತಮ್ಮ ಪ್ರಸಿದ್ಧ ಭಾಗವತದಲ್ಲಿ ದಾಖಲಿಸಿದ್ದಾರೆ. ವಿಘ್ನನಾಶಕ ಎಂದರೆ ದುಷ್ಟ ವಿಚಾರಗಳನ್ನೇ ಸಂಹರಿಸಿ ಬಿಡುವುದು, ಕೆಟ್ಟ ವ್ಯಕ್ತಿಗಳ ನಾಶ. ಅದಕ್ಕೆ ಕೈಯಲ್ಲಿ ಕೊಡಲಿ, ಅಂಕುಶ.
ಷಣ್ಮುಖ ಮತ್ತು ಗಣಪತಿಯಲ್ಲಿ ಯಾರು ಮೊದಲು ಬ್ರಹ್ಮಾಂಡ ಸುತ್ತಿ ಬರುವರೋ ಅವರಿಗೇ ಮೊದಲು ಮದುವೆ ಎಂದು ಶಿವಪಾರ್ವತಿ ಹೇಳಿದಾಗ ಷಣ್ಮುಖ ನವಿಲನ್ನೇರಿ ಹೊರಟೇ ಬಿಟ್ಟ. ಆದರೆ ಬುದ್ಧಿವಂತ ಲಂಬೋದರ ಉಪಾಯ ಮಾಡಿ ತಂದೆ ತಾಯಿಗಳಲ್ಲೇ ಸಮಸ್ತ ಲೋಕಗಳು ಅಡಗಿವೆ ಎಂದು ಪ್ರದಕ್ಷಿಣೆ ಹಾಕಿ ನಿಂತ. ಸ್ಕಂದ ಪುರಾಣದಲ್ಲಿ ವಿಶ್ವರೂಪ ಪ್ರಜಾಪತಿಯು ತನ್ನ ಪುತ್ರಿಯರಾದ ಸಿದ್ಧಿ ಬುದ್ಧಿಯರನ್ನು ಕೊಟ್ಟು ಮದುವೆ ಮಾಡಿದನು. ನಂತರ ಸಿದ್ಧಿಯಲ್ಲಿ ಕ್ಷೇಮ ಮತ್ತು ಬುದ್ಧಿಯಲ್ಲಿ ಲಾಭ ಎಂಬ ಮಕ್ಕಳು ಜನಿಸಿದರು ಎಂದು ವಿವರಿಸಲಾಗಿದೆ. ಭಾಗವತದ ದಶಮ ಸ್ಕಂದದಲ್ಲಿ 56ನೇ ಅಧ್ಯಾಯದಲ್ಲಿ ಶಮಂತಕೋಪಾಖ್ಯಾನದ ಕಥೆಯನ್ನು ಹೇಳುವಾಗ ಚಂದ್ರದರ್ಶನದಿಂದ ಗಣೇಶನ ಕೋಪಕ್ಕೆ ಶ್ರೀಕೃಷ್ಣ ಸಿಲುಕಿ ಅಪವಾದ ಪಡೆದ ಕಥೆಯನ್ನು ರೋಚಕವಾಗಿ ವಿವರಿಸಲಾಗಿದೆ. ಮತ್ಸ್ಯ ಪುರಾಣದಲ್ಲಿ ಗಣೇಶನ ವಿಗ್ರಹವನ್ನು ಹೇಗೆ ಮಾಡಬೇಕೆಂದು ವಿವರಣೆ ನೀಡಲಾಗಿದೆ. ವಾಮನ ಪುರಾಣದಲ್ಲಿ ಗಣೇಶನ ಅವತಾರ ಬಗ್ಗೆ ವಿಭಿನ್ನವಾದ ಕಥೆಯನ್ನು ಹೇಳಲಾಗಿದೆ. ಗಣಪತಿಗೆ ದೂರ್ವೆಯನ್ನು ಅರ್ಪಿಸುವುದರಿಂದಲೇ ಪೂಜೆಯು ಪೂರ್ಣತೆಯನ್ನು ಹೊಂದುತ್ತದೆ. ಅನಲಾಸುರನನ್ನು ಶ್ರೀ ಗಣಪತಿಯು ನುಂಗಿದಾಗ ಅವನ ಹೊಟ್ಟೆಯಲ್ಲಿ ಉರಿಯುಂಟಾಗಿ ಅದನ್ನು ಸಹಿಸಲಿಕ್ಕೆ ಆಗಲಿಲ್ಲ. ಕೊನೆಗೆ ದೂರ್ವೆಯಿಂದಲೇ ಶ್ರೀ ಗಣಪತಿಯ ದಾಹವು ನಿವಾರಣೆಯಾಯಿತು. ಗ್ರಹಣದ ದಿನ ಗರಿಕೆ ಹುಲ್ಲುಗಳನ್ನು ಮನೆಯಲ್ಲಿ ಆಹಾರದ ವಸ್ತುಗಳ ಮೇಲೆ ಇಡುತ್ತಾರೆ. ಈ ಪದ್ಧತಿ ನಮ್ಮ ಪೂರ್ವಜರ ಕಾಲದಿಂದಲೂ ಇದೆ. ಯಾಕೆಂದರೆ ಇದರಲ್ಲಿ ಅಷ್ಟು ಅದ್ಭುತವಾದ ರೋಗ ನಿರೋಧಕ ಶಕ್ತಿಯು ಅಡಗಿದೆ ಎಂಬುದು ನಮಗೆ.